ಏನು ಇವತ್ತಿನ ದಿವಸ ಬಹಳ ಅದ್ಧೂರಿಯಾಗಿ ಇಡೀ ಮುಳಬಾಗಿಲು ತಾಲೂಕಿನಲ್ಲಿ ಎಲ್ಲಿ ಎಲ್ಲಿ ಇಲ್ಲದೆ ಇರ್ತಕ್ಕಂಥ ಒಂದು ದ್ಯಾವರ ನಡೀತಾ ಇದೆ. ಹಂಚಿಕೊಳ್ಳ ಸ್ವಾಮಿ, ಶ್ರೀ ರೇವಣ ಸಿದ್ದೇಶ್ವರ ಸ್ವಾಮಿ, ಬೀರೇಶ್ವರ ಸ್ವಾಮಿ, ಬತ್ತೇಶ್ವರ ಸ್ವಾಮಿ, ಬಾಲ ಸಿದ್ದೇಶ್ವರ ಸ್ವಾಮಿ ಮುಳಬಾಗಿಲು ಪಟ್ಟಣದಲ್ಲಿ ಇವತ್ತು ಮಂಜುನಾಥ್ ಕಾಲೋನಿಯಲ್ಲಿ ಇಲ್ಲಿ ನಮ್ಮ ಏನದು ಯಾವ ಕುಂಟೆ, ಬುಸಾಲ್ ಕುಂಟೆ, ಬೊಮ್ಮರಾಸ್ ಕುಂಟೆ ಎಂಬತಕ್ಕಂಥ ಜಾಗದಲ್ಲಿ ಇಡೀ ರಾಜ್ಯದಲ್ಲಿ ಎಲ್ಲಿ ಇಲ್ಲ ಆ ತರ ಇವತ್ತು ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ನಮ್ಮನ್ನು ಕರೆಸಿರ್ತಕ್ಕಂಥ ನಮ್ಮ ಪೆತ್ತಾಂಡಳ್ಳಿ ಶಂಕರು ಮತ್ತು ಅವ್ರ ಕುಟುಂಬದವರಿಗೆ ಒಳ್ಳೇದಾಗ್ಲಿ ಅಂತ ಭಾವಿಸ್ತಾ, ಇಡೀ ಇದೇ ರೀತಿ ಇನ್ನೂ ಹಲವಾರು ಜನ ಈ ತಾಲೂಕಿಗೆ ಆಗಮಿಸಿದ್ದಾರೆ. ಮೊನ್ನೆ ಅಂತ ಇದ್ರು ಮುನಿಯಪ್ಪನವರು, ಕೆಂಪಾಡಿ ಮುನಿಯಪ್ಪ ಅವರು, 450 ಕುಟುಂಬಗಳು ಅಂತ. ಸುಮಾರು 450 ಕುಟುಂಬಗಳು ಅಂತಂದ್ರೆ ಅವರ ವಾರಸುದಾರರು, ಅವರ ಸಂಬಂಧಿಕರು, ಅವರ ಸಂಬಂಧಪಟ್ಟ ಎಲ್ಲ ಹಿನ್ನೆಲೆ ಇರ್ತಕ್ಕಂಥ ಒಂದು ಜನಾಂಗದವರು. ಅವರು ಈ ಒಂದು ಕಾರ್ಯಕ್ರಮ ಪೂಜೆ ಮಾಡಿ ಬಹಳಷ್ಟು ಶ್ರದ್ಧೆಯಿಂದ ಮಾಡ್ತಾ ಇದ್ದಾರೆ. ಅವರಿಗೆ ಆ ಭಗವಂತ ನಮ್ಮ ಮುಳಬಾಗಿಲು ಮಂಜುನಾಥ್ ಕಾಲೋನಿಯ ಪರವಾಗಿ ನಾನು ಇಲ್ಲೇ ಇರೋದು, ಅವರಿಗೆ ಒಳ್ಳೇದಾಗ್ಲಿ ಅಂತ ನಾನು ಎರಡು ಮಾತುಗಳು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಪೆತ್ತಾಂಡಳ್ಳಿ ಶಂಕರ್ ಮತ್ತೆ ಅವ್ರ ಕುಟುಂಬದವ್ರಿಗೂ ಮತ್ತೆ ಅವರ ಏನು 450 ಕುಟುಂಬಗಳು ಬಂದಿದ್ದಾವೋ ಅವ್ರಿಗೆಲ್ಲ ಒಳ್ಳೇದಾಗ್ಲಿ ಅಂತ ಭಾವಿಸ್ತಾ ಈ ಒಂದು ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ.
ಮುಳಬಾಗಿಲು ತಾಲೂಕಿನ ಏನು ಆಲಮಸ್ತರ ಏನು ಸಂಪ್ರದಾಯ ಏನಿದೆ, ಇದು ಅನಾದಿ ಕಾಲದಿಂದ ನಡ್ಕೊಂಡು ಬರೆದಂಥ ಒಂದು ಸಂಪ್ರದಾಯ. ಅದನ್ನು ಈ ಒಂದು ಹಾಲಮಸ್ತರ ಸಮುದಾಯ, ಈ ಕುರುದೇವರ ಅಂತಾರೆ, ಕುರುದೇವರ ಅಂತ ಅವರು ಭಕ್ತಿ ಶ್ರದ್ಧೆಯಿಂದ ಇವತ್ತು ಮುಳಬಾಗಿಲು ದಿನ ಟೌನಲ್ಲಿ ಏನು ಬುಸಾಲ್ಕುಂಟೆ ಮಂಜುನಾಥ ಕಾಲೋನಿ ಪಕ್ಕದಲ್ಲಿ ಇವತ್ತು ಇಡೀ ಕರ್ನಾಟಕದ ಏನು ಇವ್ರ ಸಮುದಾಯ ಏನಿದೆ, ಅವರ ಕುಟುಂಬಸ್ಥರು ಎಲ್ಲ ಸೇರಿ ಭಕ್ತಿಪೂರ್ವಕವಾಗಿ ಪ್ರಸಾದ ವಿನಿಯೋಗ ಪೂಜೆಯನ್ನ ನೀಡಿ ಎಲ್ಲರನ್ನೂ ಮುಳಬಾಗಿಲು ತಾಲೂಕಿನಲ್ಲಿ ಅವ್ರ ಸಮುದಾಯನೇ ಅಲ್ಲ, ಬೇರೆ ಸಮುದಾಯವನ್ನು ಈ ಒಂದು ದೇವರ ಆಶೀರ್ವಾದವನ್ನು ಪಡೆಯಲು ನಮ್ಮ ಶಂಕರಪ್ಪ ಪೆತ್ತಾಂಡಳ್ಳಿ ಶಂಕರ್ ಅವರು ನಮ್ಮನ್ನು ಕರೆದು ಆಹ್ವಾನ ನೀಡಿದ್ದಾರೆ. ಅವರಿಗೆ ಕುಟುಂಬಕ್ಕೆ ಆ ದೇವರು ಆಶೀರ್ವಾದ ನೀಡಲಿ, ಅವರ ಆರೋಗ್ಯ ಐಶ್ವರ್ಯವನ್ನು ನೀಡಲಿ ಅಂತ ಹೇಳ್ತಾ, ಮತ್ತು ಆ ಒಂದು ಸಮುದಾಯಕ್ಕೆ ನಾನು ಶುಭಾಶಯಗಳನ್ನ ಈ ದಿನದ ದಿನ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.